ಟಿಕೆಟ್ ಘೋಷಣೆ ಜೊತೆಗೇ ಕೆಲವೊಂದು ಕಡೆಗೆ ಅಸಮಾಧಾನ, ಕೆಲವೊಂದು ಕಡೆಗೆ ಸಂತಸ, ಸಂಭ್ರಮ, ಜೊತೆಗೆ ಏನಂದ್ರೆ ಬೇಗುದಿ ಎಲ್ಲವೂ ಕೂಡ ಈಗ ವ್ಯಕ್ತ ಆಗ್ತಾ ಇದೆ. ನಾವು ಬನ್ನಿ ನಮ್ಮ ಜೊತೆಗೆ ಚರ್ಚೆ ಮಾಡಲಿಕ್ಕೆ ಪ್ರಮೋದ್ ಶಾಸ್ತ್ರಿ ಇದ್ದಾರೆ. ಪ್ರಮೋದ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಒಂದು ಕಡೆಗೆ ರಾಜಕಾರಣದ ಸಹವಾಸವೇ ಬೇಡ ಅಂತಿದ್ರು, ಅಂಥವ್ರನ್ನ ಕರೆದು ಮೈಸೂರಿನಲ್ಲಿ ಟಿಕೆಟ್ ಕೊಟ್ಟರು. ಇದು ಮೈಸೂರಿನ ಸ್ಥಿತಿಗತಿ, ಮಹಾರಾಜರಿಗೆ ಟಿಕೆಟ್ ಸಿಕ್ಕಿರುವಂಥದ್ದು ನಂಬರ್ ಒನ್. ನನ್ನ ಮಗನಿಗೆ ನನಗೆ ಅನ್ಯಾಯ ಆಯಿತು, ನನ್ನ ಮಗನಿಗೆ ನೀವು ಟಿಕೆಟ್ ಕೊಡಿ ಅಂತ ಪ್ರಬಲ ಲಾಬಿ ಮಾಡಿದ್ರು ಈಶ್ವರಪ್ಪನವರು. ಈಶ್ವರಪ್ಪನವರು ಏನು ಹೇಳಿದ್ರು ಕೂಡ ಅದಕ್ಕೆ ಸೊಪ್ಪಾಗಲಿಲ್ಲ. ಈಶ್ವರಪ್ಪನವ್ರ ಮಗನಿಗೆ ಟಿಕೆಟ್ ತಪ್ಪಿದೆ, ಇದು ಈಶ್ವರಪ್ಪನವರ ಸ್ಥಿತಿ. ನನಗೆ ಕೊಡಿ, ಇಲ್ಲಾಂದ್ರೆ ನನ್ನ ಮಗನಿಗೆ ಕೊಡಿ, ಇಲ್ಲಾಂದ್ರೆ ನನ್ನ ಸೊಸೆಗೆ ಕೊಡಿ ಅಂತಂತಂದ್ರು. ಆದ್ರೆ ಇವ್ರು ಮಾತನ್ನು ಕೇಳಲೇ ಇಲ್ಲ. ಇದು ಕರಡಿ ಸಂಗಣ್ಣನ ಸ್ಥಿತಿ. ನನಗೆ ಸಿಗದಿದ್ರು ನನ್ನ ಕುಟುಂಬದವ್ರಿಗೆ ಬೇಕೇ ಬೇಕು ಅಂತಂತಂದ್ರು. ಗಾಯತ್ರಿ ಸಿದ್ದೇಶ್ವರ ಅವರಿಗೆ ಟಿಕೆಟ್ ಸಿಕ್ತು, ಇದು ದಾವಣಗೆರೆಯ ಸ್ಥಿತಿ. ಇನ್ನು ಹಲವಾರು ಕನಸು ಕನವರಿಕೆಗಳನ್ನು ಇಟ್ಕೊಂಡ್ ಬಂದಂಥ ವ್ಯಕ್ತಿ ಜಗದೀಶ್ ಶೆಟ್ಟರ್ ಅವರನ್ನ ಮತ್ತೆ ಈ ಬಾರಿ ಪಕ್ಕಕ್ಕೆ ಸರಿಸಲಾಗಿದೆ. ಅವರ ಲೆಕ್ಕದಲ್ಲಿ ತ್ರಿಶಂಕು ಸ್ಥಿತಿ. ಹಿಂಗೆ ಈ ಹಲವು ರೀತಿಯಲ್ಲಿ ಹಲವು ಬಗೆಯಲ್ಲಿ ಇದನ್ನು ವ್ಯಾಖ್ಯಾನ ಮಾಡ್ಬೋದು. ಪ್ರಮೋದ್, ಏನಂತೀರಿ?
ರಂಗನಾಥ್, ರಾಜಕಾರಣದಲ್ಲಿ ಯಾವತ್ತೂ ಕೂಡ ಒಂದು ಮಾತಿದೆ, ಬೇಸಿಗೆಗಾಲದಲ್ಲಿ ತುಳಿದಂಥ ಕಲ್ಲನ್ನ ಮಳೆಗಾಲದಲ್ಲಿ ಕಿತ್ತಾಕ್ತಾರೆ. ಅಂದ್ರೆ ತುಂಬಾ ಕಾಲದಲ್ಲಿ ವೇಟ್ ಮಾಡಿ ಅನಂತರ ನಿರ್ಧಾರಗಳನ್ನ ಮಾಡುವಂಥದ್ದು
ಚನ್ನಕೇಶವ ಸೀಸನಲ್ ಫ್ರೂಟ್ ಫಾರ್ಮಿಂಗ್ ಮಾಡಿ ಮುನ್ನೂರ ಅರವತ್ತೈದು ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇತ್ತೀಚೆಗೆ ಬಿಜೆಪಿ ಬೆಳೆಸ್ಕೊಂಡಂತ ಒಂದು ಹವ್ಯಾಸ. ಆದ್ರೆ ಈ ಅಸಮಾಧಾನದ ವಿಚಾರ ಅಂತ ಬಂದಾಗ ಬಹುಶಃ ಈ ಬಾರಿ ಬಿಜೆಪಿ ತುಂಬಾ ಎಚ್ಚರದಿಂದ ಇರಬೇಕಾದಂತ ಒಂದು ಸಂಗತಿ ಅಂದ್ರೆ, ಅಫ್ಕೋರ್ಸ್ ಮೋದಿ ಅಲೆ ಇದೆ, ಬಿಜೆಪಿ ಪರವಾದಂತಹ ವಾತಾವರಣ ಇದೆ ಅಂತ ಬಿಜೆಪಿ ನಾಯಕರು ಅತ್ಯಂತ ವಿಶ್ವಾಸದಿಂದ ಹೇಳ್ಬೋದು. ಆದ್ರೆ ಹಿಂದೆ ಎರಡ್ ಸಾವಿರದ ನಾಲ್ಕರನ್ನ ಒಮ್ಮೆ ಅವರು ಕೂಡ ನೆನೆಸ್ಬೇಕಾಗತ್ತೆ. ಓಕೆ, ದೇಶದಲ್ಲಿ ಮೋದಿ ಬರ್ತಾ ಇದ್ದಾರೆ, ಆದ್ರೆ ಸ್ಥಳೀಯವಾಗಿ ಈ ಒಂದು ಕ್ಷೇತ್ರದಲ್ಲಿ ನಾವು ಬೇರೆ ಅಭ್ಯರ್ಥಿಗೆ ಅಥವಾ ಬೇರೆಯವರಿಗೆ ಅವಕಾಶ ಮಾಡ್ಕೊಳ್ಳೋಣ ಅನ್ನುವಂಥ ಯೋಚನಾ ಪ್ಯಾಟರ್ನ್ ಏನಾದ್ರು ಬಂದ್ರೆ ಅಂತ ಒಂದು ಪ್ಯಾಟರ್ನ್ ಶೇಕಡ ಇಪ್ಪತ್ತರಷ್ಟು ಜಾಸ್ತಿ ಆದ್ರೂ ಕೂಡ ಅದು ಬಿಜೆಪಿಗೆ ಡ್ಯಾಮೇಜ್ ಆಗುವಂತ ಸಾಧ್ಯತೆ ಇರುತ್ತೆ. ಅದಕ್ಕೆ ಪೂರಕವಾಗಿ ಈ ರೀತಿಯಂತ ಅಸಮಾಧಾನಗಳು ಇನ್ನಷ್ಟು ಹೆಚ್ಚಾದ್ರೆ ಸಹಜವಾಗಿಯೇ ಈ ಒಳ ಏಟು ಬಿಜೆಪಿಗೆ ದೊಡ್ಡ ಡ್ಯಾಮೇಜ್ ಮಾಡುವಂತ ಸಾಧ್ಯತೆ ಇರುತ್ತೆ. ಇಲ್ಲಿ ಮೂರು ಅತ್ಯಂತ ಪ್ರಮುಖ ಕ್ಷೇತ್ರಗಳು. ಒಂದು ಅಫ್ಕೋರ್ಸ್ ಈಗಾಗಲೇ ಈಶ್ವರಪ್ಪನವರ ಅಸಮಾಧಾನ. ಈಶ್ವರಪ್ಪನವರ ಅಸಮಾಧಾನವನ್ನ ಎರಡು ರೀತಿಯಲ್ಲಿ ನೋಡ್ಬೋದ ನೋಡ್ಬೋದಾಗತ್ತೆ ಅಥವಾ ಎರಡು ಕ್ಷೇತ್ರದಲ್ಲಿ ನಾವು ನೋಡ್ಬೋದಾಗತ್ತೆ ರಂಗನಾಥ್. ಒಂದು ಶಿವಮೊಗ್ಗದಲ್ಲಿ ಯಾವ ರೀತಿ ಪರಿಣಾಮ ಬೀರ್ಬೋದು, ಹಾಗೆ ಹಾವೇರಿಯಲ್ಲೂ ಕೂಡ ಯಾವ ರೀತಿ ಪರಿಣಾಮ ಬೀರ್ಬೋದು ಅಂತ. ಯಾಕೆಂದ್ರೆ ಶಿವಮೊಗ್ಗದಲ್ಲೂ ನನ್ನ ಬೆಂಬಲಿಗರು ಹೇಳ್ತಾ ಇದ್ದಾರೆ ಪ್ರತ್ಯೇಕವಾಗಿ ನಿಂತ್ಕೊಳ್ಳಿ ಅಂತ. ಅದೇ ರೀತಿ ನನ್ನ ಪುತ್ರ ಕಾಂತೇಶನ್ನು ಕೂಡ ಬೆಂಬಲಿಗರು ವ್ಯಕ್ತ ಇನ್ಫ್ಯಾಕ್ಟ್ ಬೆಂಬಲಿಗರು ಒತ್ತಡ ಹೇರ್ತಾ ಇದ್ದಾರೆ ಹಾವೇರಿಯಿಂದ ಸ್ಪರ್ಧೆ ಮಾಡಿ ಅಂತ. ಹೀಗಾಗಿ ಎರಡು ಕ್ಷೇತ್ರದಲ್ಲಿ ನಿಂತ್ರೆ ಆವಾಗ ವೋಟ್ ಸ್ಪ್ಲಿಟ್ ಆಗೋದು ಖಂಡಿತವಾಗ್ಲೂ ಆಗುತ್ತೆ, ಅದು ಇಷ್ಟರ ಮಟ್ಟಿಗೆ ಪರಿಣಾಮ ಆಗುತ್ತೆ. ಅಗೈನ್ ಆದ್ರೆ ಅಂತ ಈಶ್ವರಪ್ಪನವ್ರ ಬಗ್ಗೆ ಈ ಆದ್ರೆ ಅನ್ನುವಂಥ ಕಂಡೀಷನ್ ಯಾಕೆ ಅಪ್ಲೈ ಆಗುತ್ತೆ ಅಂದ್ರೆ ರಂಗನಾಥ್, ನೀವು ಕೂಡ ಚೆನ್ನಾಗೇ ಗೊತ್ತಿರುವಂಥವ್ರು. ಈಶ್ವರಪ್ಪನವ್ರ ಬಗ್ಗೆ ಏನೇ ಆದ್ರೂ ಕೂಡ ಈಶ್ವರಪ್ಪ ಅನ್ನೋರು ಬಿಜೆಪಿಯ ಮನೆ ಮಗ. ಎಷ್ಟೇ ಗಲಾಟೆಗಳು ಮಾಡಿದ್ರು, ಎಷ್ಟೇ ವಾಗ್ವಾದಗಳಾದ್ರೂ ಕೂಡ ಅಂತಿಮವಾಗಿ ಹಿರಿಯರು, ಸಂಘ ಪರಿವಾರದ ಮುಖ್ಯಸ್ಥರು ಕರೆದು ನಿನ್ಗೆ ಏನೋ ಒಂದು ಸೊಲ್ಯೂಷನ್ಸ್ ಮಾಡ್ತೀವಿ ಅಂತ ಹೇಳಿದಾಗ ಖಂಡಿತವಾಗ್ಲೂ ಅಷ್ಟೊಂದು ಸಿಡಿದೆದ್ದು ಹೋಗಲ್ಲ. ಅವರ ಸಿಟ್ಟಿರುವಂಥದ್ದು ಈಗ ಯಡಿಯೂರಪ್ಪನವ್ರ ವಿರುದ್ಧ, ಆದ್ರೆ ಅದು ಸಂಘದ ವಿರುದ್ಧ, ಬಿಜೆಪಿ ವಿರುದ್ಧ, ಮೋದಿ ವಿರುದ್ಧ ಆಗತ್ತೆ ಅನ್ನೋದು ಒಂದು ಪ್ರಶ್ನೆ. ಅದು ಆಗುವಂತಹ ಸಾಧ್ಯಾಸಾಧ್ಯತೆ ಕಡಿಮೆ ಇದೆ. ಇಲ್ಲಿ ಮತ್ತೊಂದು ಪ್ರಮುಖ ಅಂತ ಕ್ಷೇತ್ರ ಅಂದ್ರೆ ಬೀದರ್. ಬಹುಶಃ ಬೀದರ್ ಈಗಾಗಲೇ ಮೋದಿ ಅಲೆಯಲ್ಲೇ ಗೆಲ್ಬೋದು ವಿನಃ ಸ್ಥಳೀಯವಾಗಿ ಕಾರ್ಯಕರ್ತರೇನಾದ್ರು ಸಿಟ್ಟಾದ್ರೆ, ಅಂತರ ಕಾಪಾಡ್ಕೊಂಡ್ರೆ ಅಥವಾ ತಟಸ್ಥರಾದ್ರೆ ಅಲ್ಲೂ ಕೂಡ ಸಾಕಷ್ಟು ಸಮಸ್ಯೆ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನು ದಾವಣಗೆರೆ ಕೂಡ ಅದೇ ರೀತಿ ಆಗಿದೆ. ದಾವಣಗೆರೆಯಲ್ಲಿ ಈಗಾಗಲೇ ಸಿದ್ದೇಶ್ವರ್ ಕುಟುಂಬದ ವಿರುದ್ಧ ಅನೇಕರು ಸಿಟ್ಟಾಗಿದ್ದಾರೆ, ಸಿದ್ದೇಶ್ವರ್ ಕುಟುಂಬದ ವಿರುದ್ಧ ಸ್ಥಳೀಯ ನಾಯಕರು ಸಿಟ್ಟಾಗಿದ್ದಾರೆ.
ಅಫ್ಕೋರ್ಸ್ ಆ ಕುಟುಂಬಕ್ಕೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಿದ್ರು ಕೂಡ ಮತ್ತೆ ಟಿಕೆಟ್ ಕೊಟ್ಟಿದ್ದಾರೆ. ಹೀಗಾಗಿ ಅದರ ಒಳಗಿನ ರಾಜಕೀಯ ಏನಾಗುತ್ತೆ ಅದು ನೋಡ್ಬೇಕಾಗತ್ತೆ. ಇನ್ನು ಕರಡಿ ಸಂಗಣ್ಣನ ಬಗ್ಗೆ ಹೇಳಬೇಕು ಅಂದ್ರೆ ಕರಡಿ ಸಂಗಣ್ಣವರಿಗೆ ಈ ಬಾರಿ ಹೊರಗಡೆ ಬಂದು ಮಾಧ್ಯಮದವರಿಗೆ ಮಾತನಾಡ್ತಾ ಇದ್ದಾರೆ. ಮಾಧ್ಯಮದವರಿಗೆ ಬಂದು ನಾನು ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತೀನಿ, ಯುವಕರಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಕಳೆದ ಬಾರಿ ಇದೇ ಕರಡಿ ಸಂಗಣ್ಣವರು ಅವರ ಕುಟುಂಬಕ್ಕೆ ವಿಧಾನಸಭಾ ಟಿಕೆಟ್ ಅನ್ನ ಕೇಳಿದ್ರು. ಅದರ ಆರೋಪ ಕೂಡ ಅವ್ರ ಮೇಲೆ ಇದೆ. ಅಂದ್ರೆ ಕೌಟುಂಬಿಕಕ್ಕೆ ಅಥವಾ ಕೌಟುಂಬಿಕ ವಿಚಾರಕ್ಕಷ್ಟೇ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ ಅಂತ. ಏನೇ ಆದ್ರೂ ಅವರು ಸಿಟ್ಟಾದ್ರೆ ಅಲ್ಲೂ ಕೂಡ ಸ್ಥಳೀಯವಾಗಿ ಸಮಸ್ಯೆ ಆಗುವಂತಹ ಸಾಧ್ಯತೆ ಇರುತ್ತೆ. ಅಂತಿಮವಾಗಿ ಬಿಜೆಪಿ ಇವರನ್ನೆಲ್ಲೂ ಕೂಡ ಹೇಗೆ ಸೆಟ್ಲ್ ಮಾಡತ್ತೆ ಅಂತ ಒಂದು ಒಳ್ಳೆ ಬೆಳವಣಿಗೆ ಅಂದ್ರೆ ಈ ಅಸಮಾಧಾನಿತರನ್ನ ತಣಿಸುವಂತಹ ಸಲುವಾಗಿ ಬೇಗ ಅಂದ್ರೆ ಶೀಘ್ರದಲ್ಲಿ ಬಿಜೆಪಿ ಅನೌನ್ಸ್ ಮಾಡಿರುವಂಥದ್ದು ಸಮಯ ಸಿಗತ್ತೆ. ಕನಿಷ್ಠ ಪಕ್ಷ ಹತ್ತರಿಂದ ಹದಿನೈದು ದಿನ ಅಥವಾ ಇಪ್ಪತ್ತು ದಿನಗಳ ಕಾಲಾವಕಾಶ ಸಿಗತ್ತೆ. ಈ ಕಾಲಾವಕಾಶದಲ್ಲಿ ಈ ಅಸಮಾಧಾನಿತರನ್ನ ತಣಿಸೋದಕ್ಕೆ ಸಹಾಯ ಆಗತ್ತೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.